ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಅಚ್ಚರಿಯ ಆಯ್ಕೆ ಫಿಕ್ಸ್. ಬಹಳ ಸರ್ಪ್ರೈಸ್ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಈಗ ಎದುರಾಗ್ತಿದೆ. Modi ಮತ್ತೊಂದು ಅವಧಿಗೆ ದೇಶವನ್ನ ಸರ್ವ್ ಮಾಡೋದು ಫಿಕ್ಸ್ ಅನ್ನೋ ರೀತಿಯ ಒಂದು ಬೆಳವಣಿಗೆ ಆಗ್ತಿದೆ. Mohan bhagwath ಅವರು ನರೇಂದ್ರ Modi ಅವರ ಕೈಯನ್ನ ಬಲಪಡಿಸೋದಿಕ್ಕೆ ನಿಂತಿದ್ದಾರೆ ಓಪನ್ ಆಗಿ. Modi ಗೆ ಜೈ ಎಂದ RSS. ಯಾವ ರೀತಿ ಇದೆ ಬೆಳವಣಿಗೆ? ಸಂಘರ್ಷ ತಿಕ್ಕಾಟಗಳನ್ನೆಲ್ಲ ಮೀರಿ ಈಗ ಆಗ್ತಿರೋ ಡೆವಲಪ್ಮೆಂಟು, ಅಧ್ಯಕ್ಷ ಕುರ್ಚಿಯ ಆಯ್ಕೆ ಕುತೂಹಲಕ್ಕೆ ಕಾರಣ ಆಗಿದೆ ಈಗ ರಾಷ್ಟ್ರ ರಾಜಕಾರಣದಲ್ಲಿ. ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Modi ಮತ್ತು ಭಾಗವತ್ ನಡುವಿನ ಸಾಮರಸ್ಯ ಬಹಳ ಒಳ್ಳೆ ರೀತಿಯಲ್ಲಿದೆ ಅನ್ನೋದನ್ನು ನಾವು ಗಮನಿಸಬಹುದು. ಅದಕ್ಕೆ ಈಗ ಆಗಿರೋ ಡೆವಲಪ್ಮೆಂಟ್ ಕೂಡ ಸಾಕ್ಷಿ. Mohan bhagwath ಅವರು ಮುಕ್ತ ಕಂಠದಿಂದ Modi ಮಾತಾಡಿದಾಗ ಇಡೀ ಜಗತ್ತಿನ ಬಲಿಷ್ಠ ನಾಯಕರು ತಿರುಗಿ ನೋಡ್ತಾರೆ ಅನ್ನುವ ಶ್ಲಾಘನೆಯ ಮಾತಾಡಿದ್ದಾರೆ. Modi ಮಾತಾಡಿದ್ರೆ ಜಗತ್ತೇ ಕೇಳಿಸ್ಕೊಳ್ಳುತ್ತೆ, ಯಾಕಂದ್ರೆ ಭಾರತದ ಅಭಿವೃದ್ಧಿ ಅಷ್ಟು ಚೆನ್ನಾಗಾಗಿದೆ, ತಿರುಗಿ ನೋಡುವಂತೆ ಇವತ್ತು ಭಾರತ ಅಭಿವೃದ್ಧಿಯನ್ನ ಹೊಂದಿದೆ ಅಂತ ಮುಕ್ತವಾಗಿ ಶ್ಲಾಘಿಸಿದ್ದಾರೆ. 24ರ ಚುನಾವಣೆ ಮುಗಿದ ಬಳಿಕ ಭಾಗವತ್ ಬಾಯಲ್ಲಿ ಬಂದಿದ್ದಂಥ ಮಾತುಗಳು ಮತ್ತೆ ಸೂಪರ್ ಮ್ಯಾನು, ಬೇರೆ ಬೇರೆ ರೀತಿಯಲ್ಲಿ ತನ್ನನ್ನು ತಾನು ದೇವ್ರಂತ ಅಂದ್ಕೊಳ್ಬಾರ್ದು, ಈ ರೀತಿಯ ರಾಕೆಟ್ ಲಾಂಚರ್ಗಳು ಹೆಚ್ಚಿಗೆ ಸೌಂಡ್ ಮಾಡಿದ್ವು Modi ಕಡೆಗೆ. ಸ್ವಲ್ಪ ತಿಕ್ಕಾಟ ಆಗಿತ್ತು. 24ರ ಎಲೆಕ್ಷನ್ ರಿಸಲ್ಟ್ ಎಫೆಕ್ಟ್ಗೂ ಇದೇ ಕಾರಣ ಅಂತಾನೂ ಹೇಳಲಾಗಿತ್ತು. ಆದರೆ ಈಗ ಅದನ್ನೆಲ್ಲ ಸರಿಪಡಿಸಿಕೊಳ್ಳುವಲ್ಲಿ Modi ಶಾ ಯಶಸ್ವಿಯಾಗಿದ್ದಾರೆ. ಮತ್ತದು Modi ರಾಜಕೀಯ ಭವಿಷ್ಯಕ್ಕೆ ಬಹಳ ನಿರ್ಣಾಯಕವಾಗಿದೆ. ಯಾಕಂದ್ರೆ ನರೇಂದ್ರ Modi ಅವರು ಈಗ ರೈಟ್ ಟ್ರ್ಯಾಕ್ ಅಲ್ಲಿ ಭಾರತವನ್ನ ತಗೊಂಡು ಹೋಗ್ತಿದ್ದಾರೆ. ಟಾಪ್ 3ಗೆ ಇನ್ನೇನು ಸದ್ಯದಲ್ಲೇ ಬಂದು ನಿಲ್ಲಲಿದೆ ಭಾರತ. ಇನ್ನೊಂದು ಅವಧಿಗೆ Modi ಈ ದೇಶವನ್ನ ಆಳಿದಲ್ಲಿ, ಅವರು ಸರ್ವ್ ಮಾಡಿದಲ್ಲಿ ಪ್ರಧಾನಿಯಾಗಿ ಖಂಡಿತವಾಗಿಯೂ ಭಾರತ ಬಲಿಷ್ಠವಾಗಿ ನಿಲ್ಲೋದ್ರಲ್ಲಿ ಅನುಮಾನ ಇಲ್ಲ. ಈಗ ಆಗ್ತಿರುವಂತಹ ಡೆವಲಪ್ಮೆಂಟು, ಅಂಕಿಅಂಶಗಳು ಯಾಕೆ ಕಣ್ಣಾರೆ ಇನ್ಫ್ರಾಸ್ಟ್ರಕ್ಚರು, ಇನ್ವೆಸ್ಟ್ಮೆಂಟ್ ಅನ್ನ ನೋಡ್ತಾ ಇದ್ದೀವಿ ನಾವು. ಈ ಹೊತ್ತಲ್ಲಿ ನೋಡಿ RSS ಮುಕ್ತವಾಗಿ ಶ್ಲಾಘಿಸ್ತಿದೆ Modi ಅವಧಿಯಲ್ಲಿ ಹೇಗೆ ಅಭಿವೃದ್ಧಿ ಆಗಿದೆ ಅಂದ್ರೆ ಜಗತ್ತು ಕೇಳುತ್ತೆ Modi ಮಾತಾಡಿದ್ರೆ ಇವತ್ತು ಅಂತ. ಇದೊಂದು ಮಹತ್ವದ ಬೆಳವಣಿಗೆ ಆಗಿದೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಮೊನ್ನೆ ಒಂದು ಸುದ್ದಿ ಇಟ್ಟಿದ್ವಿ ನಿಮ್ಮ ಮುಂದೆ. ಪಶ್ಚಿಮ ಬಂಗಾಳ ಚುನಾವಣೆಯಲ್ಲಿ ಸ್ವತಃ Mohan bhagwath ಅವರು ರ್ಯಾಲಿ ಮಾಡೋರಿದ್ದಾರೆ. Modi ಅಮಿತ್ ಶಾ ರ್ಯಾಲಿ ಇದ್ದಿದ್ದೆ. ಎಲೆಕ್ಷನ್ ಅಂದ್ರೆ ಹೆಚ್ಚೆಚ್ಚು ರ್ಯಾಲಿಗಳು, ಕಾರ್ಯಕ್ರಮಗಳು, ರೋಡ್ ಶೋಗಳು ನಡೆಯುತ್ತೆ.
ಆದರೆ ಈ ಸಲ ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳನ್ನು ಜಾಗೃತಗೊಳಿಸಬೇಕು. 70% ಇರುವಂಥ ಹಿಂದೂಗಳು 30% ಇರೋ ಸಮುದಾಯದ ಮುಂದೆ ತಲೆ ಬಗ್ಗಿಸಿ ಕೂತಿದ್ದೀರಾ, ಜಾಗೃತರಾಗಿ ಮಮತಾ ಬ್ಯಾನರ್ಜಿ ಸೋಲಿಸಿ ಅನ್ನುವಂಥ ಒಂದು ಮೆಗಾ ಅಭಿಯಾನನೇ ಶುರುವಾಗಿದೆ ಅಲ್ಲಿ. ಹಿಂದುತ್ವ ಜಾಗೃತಗೊಳಿಸಿ ಪಶ್ಚಿಮ ಬಂಗಾಳದಲ್ಲೂ 160+ ಸೀಟ್ಸ್ ಗೆಲ್ಲೋದು ಬಿಜೆಪಿ ಟಾರ್ಗೆಟ್. ಮತ್ತು ವಕ್ಫ್ ಆಧಾರದಲ್ಲಿ ಮುಸಲ್ಮಾನರಲ್ಲೂ ಅನ್ಯಾಯ ಆದವರನ್ನ ಸೆಳೆಯೋದು, ಅವ್ರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಾವೇನು ಮಾಡ್ತಿದ್ದೀವಿ ಅಂತ ಅರ್ಥ ಮಾಡಿಸೋ ಮೂಲಕ ಇದು ಪ್ಲಾನ್. Mohan bhagwath ಅವರೇ ಸ್ವತಃ ರ್ಯಾಲಿ ಮಾಡಲಿದ್ದಾರೆ ಪಶ್ಚಿಮ ಬಂಗಾಳದಲ್ಲಿ ಅನ್ನೋದು ಕುತೂಹಲಕಾರಿಯಾಗಿದೆ. ಬರೀ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ RSS ಕೆಲಸ ಮಾಡುತ್ತೆ ಆ ರೀತಿ ಅಲ್ಲ, ಓಪನ್ ಆಗಿ RSS ಮುಖ್ಯಸ್ಥರೇ Modi ಪರವಾಗಿ ಇಳಿತಿದ್ದಾರೆ ಅನ್ನೋದೇ ಇಂಟ್ರೆಸ್ಟಿಂಗ್. ಇದು ಏನನ್ನು ಸೂಚಿಸುತ್ತೆ? ಬಿಹಾರದಲ್ಲಿ ಡಬಲ್ ಸೆಂಚುರಿ, ವೆಸ್ಟ್ ಬೆಂಗಾಲಲ್ಲೂ ಇದೇ ರೀತಿ ಭರ್ಜರಿಯಾಗಿ ಗೆದ್ದು ಬಿಟ್ರೆ, ಕೊನೆಗೆ ಗೆದ್ದು ಬಿಟ್ರೆ ಇದೆಯಲ್ವಾ, Modi ಈ ದೇಶದಲ್ಲಿ ಎಲ್ಲರಿಗೂ ಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಹೇಳುತ್ತೆ ಅದು. ಈ ಎಲ್ಲ ರಿಸಲ್ಟ್ಗಳು ಏನನ್ನು ಹೇಳ್ತಾ ಇದೆ? Modi ಅಲೆ ಎದ್ದಿದೆ. 24ರ ಚುನಾವಣೆಯಲ್ಲಿ ಸೋಲಿಸ್ಬಿಟ್ವಲ್ಲ, ಸೋಲು ಅಂದ್ರೆ ಸೋಲಲ್ಲ ಅಂದುಕೊಂಡು ನಂಬರ್ ಬರ್ಲಿಲ್ವಲ್ಲ ಅಂತ ಜನಾನೇ ಪಶ್ಚಾತ್ತಾಪ ಪಡ್ತಿರೋದ್ರ ಬಗ್ಗೆ ಈಗಾಗಲೇ ರಿಪೋರ್ಟ್ಸ್ ನೋಡಿದ್ದೀವಿ ನಾವು. ಆ ಪಶ್ಚಾತ್ತಾಪದಲ್ಲೇ ಕಿತ್ತೆದ್ದು ಬಂದು ಓಟ್ ಹಾಕ್ತಿದ್ದಾರೆ. ಮಹಾರಾಷ್ಟ್ರದಲ್ಲಿರ್ಬಹುದು, ಡೆಲ್ಲಿಲಿರ್ಬಹುದು, ಬಿಹಾರದಲ್ಲಿರ್ಬಹುದು, ಬೇರೆ ಬೇರೆ ಚುನಾವಣೆಗಳಲ್ಲಿ ಅನ್ನೋ ರಿಪೋರ್ಟ್ಸ್ ನೋಡಿದ್ದೀವಿ ನಾವು, ಸರ್ವೆ ರಿಪೋರ್ಟ್ಗಳನ್ನ. ಆ ರೀತಿಯದ್ದೊಂದು ಅಭಿಪ್ರಾಯ ಜನರ ಮನಸ್ಸಲ್ಲಿದೆ ಅಂತ. ಈಗ RSS ಕೂಡ ಸಾಥ್ ಕೊಡ್ತಿರೋದ್ರಿಂದ ಬಿಜೆಪಿ ತನ್ನ ಈ ವಿಜಯವನ್ನ ಮುಂದುವರಿಸ್ಬಿಟ್ರೆ Modi ಮತ್ತೊಮ್ಮೆ 2029ರಲ್ಲಿ ಅವರ ನಾಯಕತ್ವದಲ್ಲಿಯೇ ಹೋಗಬೇಕಾಗತ್ತೆ. ಅಂಥದ್ದೊಂದು ವಾತಾವರಣ ಅನಿವಾರ್ಯವಾಗಿ ಸೃಷ್ಟಿಯಾಗತ್ತೆ. ಯಾರು ಅವರನ್ನು ತಡೆಯುವಂಥ ಸಾಧ್ಯತೆಗಳೇ ಇರಲ್ಲ. ಸೊ ಆ ಸ್ಪಷ್ಟ ಚಿತ್ರಣ ಈಗ ಕಾಣಿಸ್ತಾ ಇದೆ. RSSಗೆ Modi ಕೊಡ್ತಿರುವಂಥ ಅವಕಾಶ, RSS Modi ಗೆ ಕೊಡ್ತಿರುವ ಬಲ. ಉಪರಾಷ್ಟ್ರಪತಿಗಳ ಆಯ್ಕೆಯಲ್ಲಿರಬಹುದು, RSSಗೆ ಮನ್ನಣೆ ಕೊಟ್ಟಿದ್ದು ಅಂದರೆ RSS ಒಬ್ಬ ಕಟ್ಟಾಳುವನ್ನೇ ಆ ಪ್ರಮುಖ ಹುದ್ದೆಯಲ್ಲಿ ಕೂರಿಸೋದಕ್ಕೆ ಕಾರಣ ಆಯಿತು. ಜೊತೆಗೆ ಈಗ ಅಧ್ಯಕ್ಷ ಕುರ್ಚಿ, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಕುರ್ಚಿಯಲ್ಲಿ ಒಂದು ಅಚ್ಚರಿಯ ಹೆಸರು ಕೇಳಿ ಬರ್ತಾ ಇದೆ ಉತ್ತರ ಪ್ರದೇಶದಿಂದ. ಉತ್ತರ ಪ್ರದೇಶದಿಂದ ಈಗಾಗಲೇ 3 ಸಲ ಆಗಿದ್ದಾರೆ, ನಾಲ್ಕನೆಯವರು ಆಗ್ತಾರೆ ಇವರು. ಆದರೆ ಇವರ ಹೆಸರು ಜೋರಾಗಿ ಕೇಳಿ ಬರ್ತಿದೆ, ಕೇಶವ್ ಮೌರ್ಯ ಅವರು. 40 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. RSS, Bajrang Dal, VHP, BJP ಬಹಳ ದೊಡ್ಡ ಮಟ್ಟದಲ್ಲಿ RSS ಜೊತೆಗೆ ಅವರು ಗುರುತಿಸ್ಕೊಂಡಿರೋರು. UP DCM ಆಗಿರೋ ಕೇಶವ್ ಮೌರ್ಯ ಅವರು. ಈಗ ಇಷ್ಟು ದಿನ ಚರ್ಚೆ ಆಗ್ತಿರೋದು ಶಿವರಾಜ್ ಸಿಂಗ್ ಚೌಹಾಣ್, ಧರ್ಮೇಂದ್ರ ಪ್ರಧಾನ್, ಭೂಪೇಂದ್ರ ಯಾದವ್, ಮನೋಹರ್ ಲಾಲ್ ಖಟ್ಟರು, ಈ ರೀತಿ ಚರ್ಚೆ ಆಗ್ತಿರೋದಲ್ವಾ. ಆದ್ರೆ ಅಚ್ಚರಿ ಅನ್ನುವಂತೆ ಕೇಶವ್ ಮೌರ್ಯ 40 ವರ್ಷಗಳ ಸುದೀರ್ಘ ಅನುಭವ RSS ಜೊತೆಗೆ ಹೊಂದಿರುವ ಕೇಶವ್ ಮೌರ್ಯ ಅವರು ಅಧ್ಯಕ್ಷರಾಗುವಂತ ದಟ್ಟ ಸಾಧ್ಯತೆ ಇದೆ. ಕ್ಲೈಮ್ಯಾಕ್ಸ್ ಸರ್ಪ್ರೈಸು. ಒಟ್ನಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರಾದರೂ RSSಗೆ ಬಹಳ ದೊಡ್ಡ ನಂಟನ್ನ ಹೊಂದಿರೋರು, ಇಲ್ಲ ಮೌರ್ಯ ಆದರೂ ಕೂಡ ಅದೇ ರೀತಿ. ಇದುವರೆಗೆ ಈಗ ಶಿವರಾಜ್ ಸಿಂಗ್ ಚೌಹಾಣ್ ಆಗಬಹುದು, ಭೂಪೇಂದ್ರ ಯಾದವ್, ಧರ್ಮೇಂದ್ರ ಪ್ರಧಾನ್, ಮನೋಹರ್ ಲಾಲ್ ಖಟ್ಟರ್, ಈ ರೀತಿ ಹೆಸರುಗಳು ಕೇಳಿ ಬರ್ತಿದ್ವು. ಅಮಿತ್ ಶಾ ಅವ್ರಿಗೆ ಅವರ ರೈಟ್ ಹ್ಯಾಂಡ್ ರೀತಿಯಲ್ಲಿರೋ ಭೂಪೇಂದ್ರ ಯಾದವ್ ಎಲೆಕ್ಷನ್ ಚಾಣಾಕ್ಷ ಅಂತಾನೆ ಕರೀತಾರೆ ಅವ್ರನ್ನ. ಚತುರತೆ, ಸುಮಾರು ಎಲೆಕ್ಷನ್ ಗೆಲ್ಲಿಸ್ಕೊಳ್ಳುವಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋದೊಂದು ರೀಸನ್ ಇತ್ತು. ಆದರೆ ಅಚ್ಚರಿಯ ಆಯ್ಕೆ, RSS ಹೇಳಿರೋ ಹೆಸರನ್ನ ಫೈನಲ್ ಮಾಡ್ತಾರಾ Modi ಅಂತ ಅನಿಸ್ತಾ ಇದೆ. ಆ ಮೂಲಕ ಸಂಘಟನೆಗೆ ತಳಮಟ್ಟದಿಂದ ಬೇರೆಯದ್ದೇ ಹುರುಪು ಕೊಡೋದು Modi ಶಾ ಲೆಕ್ಕಾಚಾರದಂತೆ ಕಾಣಿಸ್ತಾ ಇದೆ. ಬದಲಾದಂತಹ ಸಮೀಕರಣದಲ್ಲಿ RSS Modi ಕೈ ಕೈ ಜೋಡಿಸಿ ನಡೆಯುವಂಥದ್ದೊಂದು ವಾತಾವರಣ ಈಗ ಕಾಣಿಸ್ತಾ ಇರೋದು. ಮೊನ್ನೆ ರಾಮ ಮಂದಿರದಲ್ಲಿ ಧರ್ಮಧ್ವಜ ಸ್ಥಾಪನೆಯಲ್ಲಿ ಹೇಗೆ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರ್ತೋ ಅದೇ ರೀತಿ Mohan bhagwath ಅವರು Modi ಅವರಿಗೆ ಸಾಥ್ ಕೊಟ್ಟರು. ಆಗಸ್ಟ್ 15ರ ಕೆಂಪುಕೋಟೆ ಭಾಷಣದಲ್ಲಿ ಸ್ವತಂತ್ರೋತ್ಸವದ ದಿನ RSS ಜಾಗತಿಕವಾಗಿ ಅತ್ಯಂತ ಶ್ರೇಷ್ಠ NGO ಅಂತ ಬಣ್ಣಿಸಿದ್ದಿರಬಹುದು. ಮತ್ತೆ ಮೊನ್ನೆ ಈ RSS ವಿರುದ್ಧ ಎಲ್ಲ ಕಾಂಗ್ರೆಸ್ಸಿಗರು ರಿಜಿಸ್ಟ್ರೇಷನು ಮತ್ತೊಂದು ಅಂತ ಎಲ್ಲ ವಿಷಯ ತೆಗೆದಿದ್ರಲ್ಲ, ಆಗಲೂ Modi ಅದಕ್ಕೆ ಕುಟುಕಿದ್ರು. ಇವೆಲ್ಲ ಗಮನಿಸ್ತಿದ್ರೆ ಒಂದಂತೂ ಅರ್ಥ ಆಗತ್ತೆ, RSS ಜೊತೆಗಿನ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಕೂಡ ಉಳಿದುಕೊಳ್ಳಬಾರ್ದು, ದೊಡ್ಡದಾಗ್ಬಿಡಬಹುದು ನಾಳೆ ಅನ್ನೋ ಕಾಳಜಿಯಿಂದ, ಆ ಒಂದು ಮುನ್ನೆಚ್ಚರಿಕೆಯಿಂದ ಪೂರ್ಣ ಪ್ರಮಾಣದಲ್ಲಿ ಅದನ್ನು ತೊಡೆದು ಹಾಕುವಂಥ ಕೆಲಸ ಆಗ್ತಾ ಇದೆ. ಪರಸ್ಪರ ಬೆಂಬಲವನ್ನು ಸೂಚಿಸುವಂಥ ಬೆಳವಣಿಗೆ ಆಗ್ತಾ ಇದೆ.
आता जगामध्ये भारताच्या पंतप्रधानांना लोक ऐकतात. त्यामुळे ही भारताची जी शक्ती ज्या ठिकाणी जेव्हा प्रकट व्हायला पाहिजे त्या ठिकाणी तेव्हा प्रकट व्हायला लागली.
ಹಾಗಾಗಿ ಅಧ್ಯಕ್ಷ ಕುರ್ಚಿಗೆ ಈ ಸೆಷನ್ ಮುಗಿತಾ ಇದ್ದ ಹಾಗೆ ಜನವರಿ ಅಷ್ಟೊತ್ತಿಗೆ, ಸಂಕ್ರಾಂತಿ ಅಷ್ಟೊತ್ತಿಗೆ ಬಿಜೆಪಿಯಲ್ಲೂ ಕೂಡ ಕ್ರಾಂತಿ ಆಗತ್ತೆ, ಹೊಸ ಅಧ್ಯಕ್ಷರ ಆಗಮನ ಆಗತ್ತೆ. ನಡ್ಡಾ ಅವರು ಈಗಾಗಲೇ ಬೀಳ್ಕೊಡುಗೆ ಕಾರ್ಯಕ್ರಮ ಶುರುವಾಗಿದೆ, ಅಂದ್ರೆ ಡಿನ್ನರ್ ಮೀಟಿಂಗ್ ಕರೆದಿದ್ದಾರೆ ನಡ್ಡಾ ಅವರು. ಬೀಳ್ಕೊಡುಗೆ ಕಾರ್ಯಕ್ರಮದಂತೆಯೇ ಕಾಣಿಸ್ತಾ ಇದೆ ಅದು. ಸೊ ಜನವರಿಯಲ್ಲಿ ಅಚ್ಚರಿಯ ಹೆಸರು ಅಧ್ಯಕ್ಷರ ಕುರ್ಚಿಯಲ್ಲಿ ರಾರಾಜಿಸೋದು ಗ್ಯಾರಂಟಿ ಅಂತ ಅನಿಸ್ತಾ ಇದ್ದು, Mohan bhagwath ಅವರೇ ಈಗ Modi ಮತ್ತೊಂದು ಅವಧಿಗೆ ಅನ್ನೋದಕ್ಕೆ ಮುದ್ರೆ ಒತ್ತಿದಂತೆ ಕಾಣ್ತಿದೆ. ಹೇಳಿ ಕೇಳಿ ಮೊನ್ನೆಯಷ್ಟೇ 75 ವರ್ಷ ಅನ್ನೋ ಡೆಡ್ ಲೈನ್ ಅಥವಾ ಆ ಅಲಿಖಿತ ನಿಯಮವೇ ಇಲ್ಲ ಅಧಿಕಾರಕ್ಕೆ ಬಿಜೆಪಿಯಲ್ಲಿ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ರು. ಅವ್ರಿಗೂ 75 ವರ್ಷ, Modi ಅವ್ರಿಗೂ 75 ವರ್ಷ, ನಾವಿಬ್ರು ರಿಟೈರ್ಮೆಂಟು ಮತ್ತೊಂದು ಅನ್ನೋದು ಇಲ್ಲವೇ ಇಲ್ಲ ಅನ್ನೋದನ್ನ ಅವರೇ ಕ್ಲಿಯರ್ ಮಾಡಿದ್ರು. ಈಗ Modi ಹೇಳಿದ್ರೆ ಜಗತ್ತೇ ಆಲಿಸುತ್ತೆ ಅನ್ನುವ ಮೂಲಕ ಬಿಜೆಪಿ ನಾಯಕನಾಗಿ Modi ನೇ ಮುಂದುವರಿತಾರೆ ರಾಷ್ಟ್ರಮಟ್ಟದಲ್ಲಿ ಅನ್ನೋದನ್ನ ಸ್ಪಷ್ಟಪಡಿಸಿದಂತೆ ಕಾಣಿಸ್ತಾ ಇದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.